ಒಂದು ಮದುವೆಯಿಂದ ಅವಳಿಗಾಗಿರೋ ಆಘಾತದಿಂದ ಅವ್ರು ಹೊರಗೆ ಬರಲಿ. ಜೀವನ ಅಂದರೆ ಬರೀ ಮದುವೆ, ಮಕ್ಕಳು, ಸಂಸಾರ ಅಷ್ಟೇ ಅಲ್ಲ ಅನ್ನೋದು ಅವರ ಮನಸ್ಸಿಗೂ ಗೊತ್ತಾಗಬೇಕು. ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆ ಟೈಮ್ನಲ್ಲಿ ನೀನಿರು ಅವ್ರ ಜೊತೇಲಿ ಎಂದು ಹೇಳಿದ ಅಜಯ್. ಸರಿ ಕಣೋ, ಈಗ ನನ್ನ ಫಸ್ಟ್ ಸ್ಟೆಪ್ ಅವರನ್ನು ತವ್ರ ಮನೆಯಿಂದ ನಮ್ಮನೆಗೆ ಕರ್ಕೊಂಡೋಗೋದು. ನಿಮ್ಮನೆಗೆ ಕರ್ಕೊಂಡೋಗ್ತೀಯಾ? ಭಾವ ಏನು ಅನ್ನಲ್ವಾ? ಅದ್ಯಾರೇ ನಿನ್ನ ಫ್ರೆಂಡ್ ನನಗೂ ಗೊತ್ತಿಲ್ಲದೆ ಇರೋರು, ಅವ್ರ ಬಗ್ಗೆ ಇಷ್ಟೊಂದು ಕೇರ್ ತಗೊಳ್ತಾ ಇದ್ದೀಯಾ ಅಂದರೆ ನಿನಗೆ ತುಂಬ ಕ್ಲೋಸ್ ಫ್ರೆಂಡೇ ಇರಬೇಕು ಎಂದು ಕುತೂಹಲದಿಂದ ಕೇಳ್ದ ಅಜಯ್. ಹೌದು ಕಣೋ, ನನಗೆ ತುಂಬ ಬೇಕಾದವರು, ನಿನಗೂ ಪರಿಚಯ ಇರೋರೆ. ನೀನಿಲ್ಲಿ ಬಂದಾಗ ಅವರನ್ನು ನೋಡಿದರೆ ಗೊತ್ತಾಗುತ್ತೆ. ನೀನು ಹೇಳಿದಾಗೆ ಅವರನ್ನು ಎಲ್ಲಿಗೆ ಕರ್ಕೊಂಡೋಗ್ಬೇಕು ಅನ್ನೋದನ್ನು ನಾನಿನ್ನೂ ಯೋಚನೆ ಮಾಡಬೇಕು. ಸರಿ, ಮತ್ತೆ ಕಾಲ್ ಮಾಡ್ತೀನಿ, ನೀನು ಹುಷಾರು, ಬಾಯ್, ಟೇಕ್ ಕೇರ್. ಏನು ಹೇಳಿದ್ರು ಅದಕ್ಕೆ ಅಜಯ್? ಗೌರಿ ಬಗ್ಗೆ ಎಲ್ಲ ಹೇಳಿದ್ರೆ ಅವರಿಗೆ? ಅವ್ರ ಮನಸ್ಸಿನಲ್ಲಿ ಇನ್ನೂ ಗೌರಿ ಬಗ್ಗೆ ಪ್ರೀತಿ ಇದೆಯಾ ಎಂದು ಒಂದೇ ಸಮನೆ ಪ್ರಶ್ನೆಗಳನ್ನು ಕೇಳಿದಳು ವಿಮಲಾ. ಸ್ವಲ್ಪ ನಿಧಾನ ವಿಮ್ಮು, ಇಷ್ಟೊಂದು ಎಕ್ಸೈಟ್ ಆಗಬೇಡ. ನಾನು ಅಜಯ್ ಹತ್ರ ಮಾತಾಡಿದೆ, ಆದರೆ ಗೌರಿ ಅಂತ ಹೇಳಿಲ್ಲ. ಅವನು ಗೌರಿನ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದ. 2 ವರ್ಷ ಆಗಿದೆಯಲ್ವಾ ಅವಳ ಮದುವೆಯಾಗಿ. ಈಗ ಅವನ ಪ್ರೀತಿಯ ತೀವ್ರತೆ ಹೇಗಿದೆಯೋ ನನಗೆ ಗೊತ್ತಿಲ್ಲ. ಅವಳು ತೊಂದರೆಯಲ್ಲಿದ್ದಾಳೆ ಅನ್ನೋದನ್ನ ಅವನು ಹೇಗೆ ತಗೊಳ್ತಾನೋ ನನಗೆ ಗೊತ್ತಿಲ್ಲ. ಅವನಿಗೆ ಬೇಜಾರಾದರೆ ಅಲ್ಲಿ ಹೇಳ್ಕೊಳ್ಳೋಕ್ಕೂ ಯಾರೂ ಇಲ್ಲ ಅಲ್ವಾ? ಮುಂದೆ ಸಂದರ್ಭ ಬಂದಾಗ ಹೇಳಿದ್ರಾಯ್ತು, ಹೌದಲ್ವಾ? ಅಜಯ್ ಅವ್ರ ಬಗ್ಗೆ ನಾನು ಯೋಚನೆ ಮಾಡಲೇ ಇಲ್ಲ. ಮತ್ತೀಗ ಏನು ಮಾಡೋದು? ಗೌರಿಯ ಮುಂದಿನ ಜೀವನ, ಅವಳಿಗೆ ಹೇಗೆ ಸಹಾಯ ಮಾಡೋದು, ಅದೇ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಮನೆಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ಆದರೆ ಅಲ್ಲಿ ನಿಮ್ಮ ಅಣ್ಣಂಗೆ ವಿಷಯ ಗೊತ್ತಾಗುತ್ತೆ. ಆಮೇಲೆ ಅವರಿಂದ ಅತ್ತೆಗೆ, ಮತ್ತೆ ಅತ್ತೆಯಿಂದ ಗೌರಿ ಅಮ್ಮನಿಗೆ. ಸೊ ನಮ್ಮನೆಗೆ ಕರ್ಕೊಂಡು ಹೋಗೋದು ಅಷ್ಟು ಒಳ್ಳೆ ಐಡಿಯಾ ಅಲ್ಲ. ನಮ್ಮನೆಗೆ ಕರ್ಕೊಂಡು ಹೋಗೋದಕ್ಕೂ ಆಗಲ್ವಲ್ಲ ಅದಕ್ಕೆ. ಅತ್ತೆ ಮಾವ ಇವರು ಯಾರೂ ಒಪ್ಪಲ್ಲ ಎಂದು ಚಿಂತೆಯಿಂದ ನುಡಿದಳು ವಿಮಲ. ಸ್ವಲ್ಪ ಹೊತ್ತು ಇಬ್ಬರು ಮೌನವಾಗಿ ಯೋಚಿಸತೊಡಗಿದ್ರು. ಯಾವ ಮಾರ್ಗವೂ ಅಳಿಲಿಲ್ಲ. ಒಬ್ಬರ ಜೀವನದ ಜವಾಬ್ದಾರಿ ತೆಗೆದುಕೊಂಡು ದಡ ಮುಟ್ಟಿಸುವುದು ಹುಡುಗಾಟವಲ್ಲ. ಚಲನಚಿತ್ರಗಳಲ್ಲಿ, ಕಾದಂಬರಿಗಳಲ್ಲಿ ನಡೆದಂತೆ ನಿಜ ಜೀವನದಲ್ಲಿ ಯಾರೋ ಒಬ್ಬ ಹೀರೋ ಬಂದು ಎಲ್ಲರ ಜೀವನ ಸರಿ ಮಾಡುವುದಿಲ್ಲ. ಅವರವರ ಜೀವನಕ್ಕೆ ಅವರೇ ಹೊಣೆಗಾರರು. ಇನ್ನೊಬ್ಬರ ಜೀವನದ ನಿರ್ಧಾರ ತೆಗೆದುಕೊಂಡಾಗ ಒಳ್ಳೇದಾದರೆ ಸರಿ, ಸ್ವಲ್ಪ ತಪ್ಪಾದರೂ ಜೀವನ ಪೂರ್ತಿ ಕೊರಗುವಂತಾಗುತ್ತದೆ. ಅವಸರದಲ್ಲಿ ತೀರ್ಮಾನ ತೆಗೆದುಕೊಳ್ಳುವ ವಿಷಯವಾಗಿರಲಿಲ್ಲ ಗೌರಿಯ ಜೀವನ. ಅವರ ನಿರ್ಧಾರದ ಪರಿಣಾಮವನ್ನು ಅನುಭವಿಸಬೇಕಾದವರು ಅವರಲ್ಲದೆ ಗೌರಿಯಾಗಿರುವುದು ಅವರ ಚಿಂತೆಯನ್ನ ಇನ್ನೂ ಹೆಚ್ಚಿಸಿತ್ತು. ವಿಮಲಾ, ಅಹಲ್ಯ, ಏನಿಬ್ರು ಕೂತ್ಬಿಟ್ರಿ? ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ. ಊರ ಹಬ್ಬ ಅಂತ ಬಂದಿದ್ದೀರಿ, ದೇವಸ್ಥಾನದ ಕಡೆ ತಲೆ ಹಾಕ್ಲಿಲ್ಲ ಇಬ್ರು. ಸ್ವಲ್ಪ ಜಾತ್ರೆ ಗೀತ್ರೆ ನೋಡ್ಕೊಂಡು ಬನ್ನಿ ಎಂದು ವಿಮಲಾಳ ಅಮ್ಮ ಇಬ್ಬರಿಗೂ ತರಾಟೆಗೆ ತೆಗೆದುಕೊಂಡ್ರು. ಈಗ ಹೋಗ್ತೀವಿ ಅತ್ತೆ, ನಾವಿಬ್ರು ಈಗ ಅದೇ ವಿಷಯವನ್ನ ಮಾತಾಡ್ಕೊಳ್ತಾ ಇದ್ವಿ ಎಂದು ಅಹಲ್ಯ ಹೇಳಿದಳು. ವಿಮು, ಆ ಗೌರಿನೂ ಕರ್ಕೊಂಡ್ ಬಾರೆ, ಯಾಕೋ ಬಂದಾಗಿಂದಲೂ ಪಾಪ ಹುಡುಗಿ ಬಾಳ ಮಂಕಾಗಿದೆ, ಏನಾದ್ರೂ ತೊಂದರೆ ಇದೆಯೋ ಏನೋ, ಸ್ವಲ್ಪ ಮಾತಾಡ್ ನೋಡು ಅವಳತ್ರ. ಆ ಸತ್ಯಣ್ಣನಿಗಂತೂ ಏನು ಗೊತ್ತಾಗಲ್ಲ. ಸಾವಿತ್ರಮ್ಮ ಮಗಳಿಗೆ ಇನ್ನು ಮಕ್ಕಳಾಗಿಲ್ಲ ಅಂತ ಗೋಳಿಡ್ತಾರೆ. ಚಿಕ್ಕ ಹುಡುಗಿ ಅದು, ಚಿಕ್ಕ ವಯಸ್ಸು ಬಿಡ್ರಿ ಅಂದ್ರೂ ಕೇಳಲ್ಲ. ಮದುವೆಯಾಗಿ 2 ವರ್ಷನೇ ಆಗಿರೋದು, ಆಗ್ಲೇ 20 ವರ್ಷ ಆಗಿದೆಯೇನೋ ಅನ್ನೋ ಹಾಗೆ ಆಡ್ತಾರೆ ಎಂದರು ವಿಮಲಳ ತಾಯಿ. ಆ ಮಾತನ್ನ ಕೇಳಿ ವಿಮಲ, ಅಹಲ್ಯ ಇಬ್ಬರಿಗೂ ಗೌರಿ ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾಳೆ ಎನ್ನುವುದರ ಅರಿವಾಯಿತು. ಮೊದಲು ಅವಳನ್ನ ಆ ಸ್ಥಿತಿಯಿಂದ ಪಾರು ಮಾಡಬೇಕು ಎಂದ್ಕೊಂಡ್ರು. ಬಾ ವಿಮಲ, ದೇವಸ್ಥಾನಕ್ಕೆ ಹೋಗಿ ಬರೋಣ, ಆ ದೇವರೇ ಒಂದು ದಾರಿ ತೋರಿಸ್ಬೇಕು ನಮ್ಗೆ. ಗೌರಿನೂ ಜೊತೆಗೆ ಕರ್ಕೊಂಡು ಹೋಗೋಣ. ಗೌರಿ, ವಿಮಲ ಹಾಗೂ ಅಹಲ್ಯ ದೇವಸ್ಥಾನಕ್ಕೆ ಹೋದ್ರು. ದೇವರ ಬಳಿ ಮೂವರ ಬೇಡಿಕೆಯು ಒಂದೇ ಆಗಿತ್ತು. ದೇವಸ್ಥಾನದಿಂದ ಬರುವಾಗ ಅಹಲ್ಯಾಳ ತಾಯಿ ಅಂಬುಜ ಅವರಿಂದ ಫೋನ್ ಬಂತು. ಅವರ ಜೊತೆ ಮಾತನಾಡಿದ ಮೇಲೆ ಅಹಲ್ಯಾಳಿಗೆ ಹೊಸದೊಂದು ಆಲೋಚನೆ ಮೂಡಿಬಂತು. ಸಂಜೆ ದೇವಸ್ಥಾನದಲ್ಲಿ ದೀಪೋತ್ಸವ ಮುಗಿಸಿ ಮನೆಗೆ ಬರುವಾಗ ಅಹಲ್ಯ ಗೌರಿಯನ್ನ ತಮ್ಮೊಂದಿಗೆ ಮನೆಗೆ ಕರೆತಂದಳು. ಜೊತೆಯಲ್ಲಿ ವಿಮಲಳನ್ನ ಕೂರಿಸ್ಕೊಂಡು ತನ್ನ ಮಾತನ್ನ ಆರಂಭಿಸಿದಳು. ಗೌರಿ, ನನಗೊಂದು ಆಲೋಚನೆ ಹೊಳಿತಾ ಇದೆ. ಸದ್ಯಕ್ಕೆ ನೀನು ನನ್ನ ಜೊತೆಗೆ ನನ್ನ ಅಮ್ಮನ ಮನೆಗೆ ಬಾ. ಅಲ್ಲಿಂದ ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ, ಸರಿನಾ? ಸರಿ ಅದಕ್ಕೆ, ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡೋಣ. ಬಟ್ ನಮ್ಮಮ್ಮನಿಗೆ ಏನಂತ ಹೇಳೋದು? ಅವರು ನಿಮ್ಮ ಅಮ್ಮನ ಮನೆಗೆ ಕಳಿಸೋಕೆ ಒಪ್ತಾರೋ ಇಲ್ವೋ ಎಂದು ಚಿಂತೆಯಿಂದ ಹೇಳಿದಳು ಗೌರಿ. ಸದ್ಯಕ್ಕೆ ನಿಮ್ಮ ಅಮ್ಮನಿಗೆ ಏನು ಹೇಳೋದೇ ಬೇಡ, ನೀನು ಗಂಡನ ಮನೆಗೆ ಹೋಗ್ತಾ ಇದೀಯಾ ಅಂತ ಅವ್ರು ಅಂದ್ಕೊಳ್ಳಿ. ನಿನ್ನ ಲೈಫ್ ಒಂದು ರೀತಿ ಸೆಟ್ ಆದ್ಮೇಲೆ ಹೇಳೋಣ ಎಂದಳು ಅಹಲ್ಯ. ಅಷ್ಟರಲ್ಲಿ ಗೌರಿಯ ಮೊಬೈಲ್ ರಿಂಗ್ ಆಯ್ತು. ಪರದೆ ಮೇಲೆ ಭಾಸ್ಕರಣ್ಣ ಎಂಬ ಹೆಸರು ಬಂದಿತ್ತು. ಅಹಲ್ಯ ಗೌರಿಯ ಮುಖ ನೋಡಿದಳು. ಗೌರಿ ಕಾಲ್ ರಿಸೀವ್ ಮಾಡುವುದೋ ಬೇಡವೋ ಎಂಬ ಗೊಂದಲದಲ್ಲಿದ್ದಂತೆ ಅನ್ನಿಸ್ತು. ರಿಸೀವ್ ಮಾಡು ಗೌರಿ ಎಂದು ಹೇಳುವ ಮೊದಲೇ ಕಾಲ್ ಕಟ್ಟಾಗಿತ್ತು. ಇಲ್ಲಿಗೆ ಬಂದಾಗ್ಲಿಂದ ಭಾಸ್ಕರಣ್ಣನ ಒಂದು ಕಾಲ್ ರಿಸೀವ್ ಮಾಡೇ ಇಲ್ಲ. ಅದಕ್ಕೆ ಅವನಿಗೆ ಏನಾದರೂ ವಿಷಯ ಗೊತ್ತಿದೆಯೋ ಇಲ್ವೋ, ಏನು ಮಾತಾಡಬೇಕೋ ಗೊತ್ತಾಗ್ತಿಲ್ಲ. ಇನ್ನೊಂದ್ಸಾರಿ ಕಾಲ್ ಬಂದರೆ ಮಾತಾಡು. ಅಮ್ಮನ ಮನೆಗೆ ಊರ ಹಬ್ಬಕ್ಕೆ ಬಂದಿದ್ದೀನಿ ಅಂತ ಹೇಳು. ನೀನು ಮಾತಾಡಿದ್ರೆ ತಾನೇ ಅವರಿಗೆ ವಿಷಯ ಗೊತ್ತಿದೆಯೋ ಇಲ್ವೋ ಅಂತ ಗೊತ್ತಾಗೋದು. ಜೊತೆಗೆ ಎಷ್ಟು ದಿನ ಅಂತ ಅವರಿಂದ ತಪ್ಪಿಸ್ಕೊಂಡು ಓಡಾಡ್ತೀಯಾ ಎಂದರು ಅಹಲ್ಯ. ಮತ್ತೆರಡು ನಿಮಿಷದಲ್ಲಿ ಮತ್ತೆ ಫೋನ್ ರಿಂಗ್ ಆಯಿತು. ಮತ್ತೆ ಭಾಸ್ಕರಣ್ಣ ಎಂದಾಗ ಮಾತಾಡು ಎಂದು ಅಹಲ್ಯ ಸನ್ನೆ ಮಾಡಿದ್ರು. ಹೇಗಿದೆಯಾ ಗೌರಿ? ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ? ಮನೇಲಿ ಎಲ್ಲ ಆರಾಮಿದ್ದೀರಾ? ಆರಾಮಿದ್ದೀವಿ ಭಾಸ್ಕರಣ್ಣ, ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಅಮ್ಮನ ಮನೆಗ? ಯಾಕಮ್ಮ, ಏನಾದರೂ ಆಯ್ತಾ ಮನೇಲಿ? ಊರಬ್ಬ ಇದೆ ಅಣ್ಣ, ಅದಕ್ಕೆ ಬಂದಿದ್ದೀನಿ. ಹೌದಾ, ಸರಿನಮ್ಮ, ಹುಷಾರು. ಅಣ್ಣ, ಇಲ್ಲಿ ಸಿಗ್ನಲ್ ಸರಿಯಾಗಿ ಸಿಗ್ತಿಲ್ಲ, ನಾನು ಊರಿಗೆ ಬಂದ್ಮೇಲೆ ಫೋನ್ ಮಾಡ್ತೀನಿ. ಸರಿ ಗೌರಿ, ಹಾಗೆ ಮಾಡು, ಹುಷಾರು. ಅಂತೂ ನಿನಗೊಬ್ಬ ದೇವರು ಕೊಟ್ಟ ಅಣ್ಣ ಸಿಕ್ಕಿದ್ದಾನೆ ಅನ್ನು ಎಂದಳು ವಿಮಲ. ಚಿಂತೆಯಿಂದ ಕಂಗೆಟ್ಟ ಗೌರಿ ಮುಂದೇನು ಮಾಡೋದು ಅದ್ಕೆ ಎಂದು ಅಹಲ್ಯಾಳನ್ನ ಕೇಳಿದಳು. ನೀನೋಗಿ ಬಟ್ಟೆ ಪ್ಯಾಕ್ ಮಾಡ್ಕೋ, ಮುಂದಿನದನ್ನ ನಾನು ನೋಡ್ಕೋತೀನಿ, ನಮ್ಮ ಅಮ್ಮನ ಮನೆಗೆ ಹೋಗೋಣ ಎಂದಳು ಅಹಲ್ಯ. ಗೌರಿ ಮನೆಗೆ ಹೊರಟಳು. ಹೀಗೇಳಿ ಅದಕ್ಕೆ ಏನು ಯೋಚನೆ ಮಾಡ್ತಿದ್ದೀರಾ ಗೌರಿ ಬಗ್ಗೆ ಎಂದು ಕುತೂಹಲದಿಂದ ಕೇಳಿದಳು ವಿಮಲ. ಸಂಜೆ ಅಮ್ಮನ ಫೋನ್ ಬಂದಿತ್ತು. ಅಮ್ಮಂಗೆ ಸೂಕ್ಷ್ಮವಾಗಿ ವಿಷಯ ಹೇಳಿದ್ದೀನಿ, ಮುಂದಿನದನ್ನ ನಾನು ನೋಡ್ಕೋತೀನಿ ಅಂತ ಅಮ್ಮ ಹೇಳಿದ್ದಾರೆ. ನನ್ನಮ್ಮ ಒಂದು ಜವಾಬ್ದಾರಿ ತೆಗೆದುಕೊಂಡ್ರೆ ಅದಕ್ಕೆ ಸರಿಯಾದ ರಿಸಲ್ಟ್ ಸಿಗೋವರೆಗೂ ಬಿಡಲ್ಲ ಎಂದಳು ಅಹಲ್ಯ. ಮನೆಗೆ ತೆರಳಿದ ಗೌರಿ ತನ್ನ ಬಟ್ಟೆಗಳನ್ನ ಬ್ಯಾಗ್ನಲ್ಲಿ ಜೋಡಿಸತೊಡಗಿದ್ದಳು. ಸಾವಿತ್ರಿ ಅತ್ತೆ, ಸಾವಿತ್ರಿ ಅತ್ತೆ ಎಂದು ಕೂಗುತ್ತಾ ಬಂದಳು ಅಹಲ್ಯ. ಬಾಮ್ಮ ಅಹಲ್ಯ, ದೇವಸ್ಥಾನಕ್ಕೆ ಹೋಗಿ ಬಂದ್ಯಾ ಎಂದು ಕರೆದರು ಸಾವಿತ್ರಮ್ಮ. ಹಾ ಅತ್ತೆ, ಹೋಗಿ ಬಂದ್ವಿ. ನಾಳೆ ಬೆಳಗ್ಗೆ ನಾನು ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ಗೌರಿ ಕೂಡ ಹೊರಡ್ತಾಳೇನೋ. ಅವಳು ಹೊರಟ್ರೆ ನನಗೆ ಜೊತೆ ಸಿಗ್ತಾಳಲ್ವಾ, ಅದಕ್ಕೆ ಕೇಳೋಕ್ ಬಂದೆ. ಗೌರಿ ಯಾವತ್ತು ಹೊರಡ್ತಾಳೆ ಅತ್ತೆ? ಅವಳೇನೋ ಇವತ್ತೇ ಹೊರಡ್ತೀನಿ ಅಂದ್ಲು. ಒಬ್ಳನ್ನೇ ಕಳಿಸೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನೀನು ಬಂದಿದ್ದು ಒಳ್ಳೇದೇ ಆಯ್ತು. ಅವಳು ನಾಳೆ ನಿನ್ ಜೊತೆಲೆ ಹೊರಡ್ತಾಳೆ ಬಿಡು. ಏನೇ ಗೌರಿ, ನಿಮ್ಮ ಮನೆಯವ್ರಿಗೆ ಹೇಳ್ಬಿಡು ಫೋನ್ ಮಾಡಿ ನಾಳೆ ಬರ್ತೀನಿ ಅಂತ ಅಂದ್ರು ಸಾವಿತ್ರಮ್ಮ. ಸರಿ ಗೌರಿ, ಬೆಳಗ್ಗೆ 8 ಗಂಟೆ ಹೊತ್ತಿಗೆ ಬಸ್ಸಿಗೆ ಹೋಗೋಣ, 7 ಗಂಟೆಗೆಲ್ಲ ನಮ್ಮ ಮನೆ ಹತ್ರ ಬಂದ್ಬಿಡು ಅಂದಳು ಅಹಲ್ಯ. ಇಲ್ಲಿಂದ ಮತ್ತೆಲ್ಲಿಗೆ ಗೌರಿಯ ಪಯಣ ಸಾಗುವುದು, ಅಲ್ಲ ಆದರೂ ನೆಮ್ಮದಿಯ ತಾಣ ಸಿಗುವುದು ಪರಮಾತ್ಮನೇ ಬಲ್ಲ. ಗೌರಿಯ ಹೊಸ ಜೀವನದ ಮೊದಲ ಹೆಜ್ಜೆ ಅಂದು ಮುಂಜಾನೆಯಿಂದಲೇ ಶುರುವಾಗೋದ್ರಲ್ಲಿತ್ತು. ಗೌರಿ ಅಹಲ್ಯೊಡನೆ ಅವಳ ತಾಯಿಯ ಮನೆಗೆ ಹೊರಟಳು. 5 ತಾಸಿನ ಪಯಣ. ಮೊದಲೇ ಬುಕ್ ಮಾಡಿಸಿದ್ದರಿಂದ ಸೀಟಿಗೇನು ತೊಂದರೆ ಇರಲಿಲ್ಲ. ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಅಹಲ್ಯಗೆ ಕಣ್ಣೆಳೆಯುತ್ತಿತ್ತು. ಗೌರಿ, ನನಗೆ ಬಸ್ ಹತ್ತಿದ ಕೂಡಲೇ ನಿದ್ದೆ ಬಂದ್ಬಿಡುತ್ತೆ, ಏನು ತಿಳ್ಕೊಬೇಡ. ಪರವಾಗಿಲ್ಲ ಅದಕ್ಕೆ, ನೀವು ಮಲ್ಕೊಳ್ಳಿ, ನನಗೇನೂ ತೊಂದರೆ ಇಲ್ಲ. ಗೌರಿಗೆ ತನ್ನ ಮುಂದಿನ ಜೀವನದ ಚಿಂತೆ ಕಿತ್ತು ತಿನ್ನುತ್ತಿತ್ತು. ಎಲ್ಲಿಂದ ಆರಂಭವಾದ ಜೀವನ ಎಲ್ಲಿಗೋಗಿ ಮುಟ್ಟುವುದೋ ತಿಳಿಯದಾಗಿತ್ತು. ಗೌರಿಯ ಆಲೋಚನೆಗಳು ದಿಕ್ಕು ದೆಸೆ ಇಲ್ಲದೆ ಅಲೆಯುತ್ತಿತ್ತು. ಒಮ್ಮೆ ತಾಯಿಗೆ ಏನು ಹೇಳದೆ ಇರುವುದು ತಪ್ಪೆನಿಸಿದ್ರೆ ಇನ್ನೊಮ್ಮೆ ಸರಿ ಎನಿಸ್ತಿತ್ತು. ಮದುವೆಯ ಮೊದಲು ಅಮ್ಮನಲ್ಲಿ ಏನನ್ನೂ ಮುಚ್ಚಿಡ್ತಿರ್ಲಿಲ್ಲ. ಮದುವೆಯ ನಂತರದ ತನ್ನ ಬದುಕಿನ ಯಾವ ಪುಟಗಳು ತನ್ನ ರಕ್ತ ಸಂಬಂಧಗಳಿಗೆ ತಿಳಿದಿಲ್ಲ. ಎಲ್ಲರ ಕಣ್ಣಲ್ಲೂ ತಾನು ದೊಡ್ಡ ಮನೆ ಸೇರಿರುವ ಅದೃಷ್ಟವಂತೆ. ಮದುವೆ ಎಂಬ ಮೂರಕ್ಷರ ತನ್ನ ಬಾಳನ್ನೇ ಒಂದು ಪ್ರಶ್ನೆಯನ್ನಾಗಿಸಿದೆ. ತನ್ನನ್ನ ತನ್ನವರಿಗೆ ಅಪರಿಚಿತೆಯನ್ನಾಗಿಸಿದೆ. ಬದುಕಿನ ಓಟದಲ್ಲಿ ತನ್ನವರ ಬಳಿಯೇ ತಾನು ಏನನ್ನೂ ಹಂಚಿಕೊಳ್ಳಲಾಗ್ತಿಲ್ಲ. ಈಗ ತನ್ನವರೆನಿಸಿಕೊಳ್ಳದ ಅಹಲ್ಯ ಮತ್ತು ಅವರ ಅಮ್ಮನ ಮುಂದೆ ಎಲ್ಲ ಬಯಲಾಗ್ತಿದೆ. ಅಹಲ್ಯಾಳ ತಾಯಿಯ ಮನೆಯವರ ಬಗ್ಗೆ ಗೌರಿಗೆ ಜಾಸ್ತಿ ಏನೂ ತಿಳಿದಿರಲಿಲ್ಲ. ಅಹಲ್ಯ ಮದುವೆಯಾಗಿ ಊರಿಗೆ ಬಂದಾಗ ಗೌರಿ ಮತ್ತು ವಿಮಲ 16 ವರ್ಷದ ಹುಡುಗಿಯರು. ಅಹಲ್ಯ ಅವಳ ಪತಿ ವಿನೋದ್ನೊಡನೆ ಬೆಂಗಳೂರಿನಲ್ಲಿ ನೆಲೆಸಿದ್ದಳು. ಊರಿಗೆ ಬಂದಾಗಲೂ ಜಾಸ್ತಿ ಒಡನಾಟವೇನೂ ಇರಲಿಲ್ಲ. ಕಂಡಾಗ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು ಅಷ್ಟೇ. ವಿಮಲಾಳ ಮಾತುಕತೆಯಿಂದ ಅಹಲ್ಯ ತುಂಬ ತಿಳುವಳಿಕೆಯುಳ್ಳವಳೆಂದು ತಿಳಿದಿತ್ತು. ಈಗ ಅವರ ಮನೆಗೆ ಹೋಗಿ ಇರಬೇಕಾಗಿ ಬಂದಿದೆ. ಅವರ ಮನೆಯವರು ಹೇಗೋ ಏನೋ, ಮನೆಯಲ್ಲಿ ಯಾರ್ಯಾರಿರುವರೋ ಏನೋ ಏನು ಗೊತ್ತಾಗ್ತಿಲ್ಲ. ಅಲ್ಲಿ ತನ್ನ ಜೀವನ ಹೇಗೆ ರೂಪುಗೊಳ್ಳುವುದು, ಮುಂದೆ ತನ್ನ ಭವಿಷ್ಯವೇನು ಏನೊಂದೂ ತಿಳಿಯದೆ ಗೌರಿಯ ಮನ ತಲ್ಲಣಿಸುತ್ತಿತ್ತು. ಮನೆಯಿಂದ ಹೊರಗೇನೋ ಬಂದ್ಬಿಟ್ಟೆ, ಈಗ ಇವ್ರ ಮನೆಯಲ್ಲಿ ಅವಮಾನ ಆದರೆ ಏನು ಮಾಡೋದು? ಮಾನ ಅವಮಾನದ ಹೊಣೆ ದೇವರದ್ದಷ್ಟೇ. ಅವರಮ್ಮ ಪಂಕಜಮ್ಮನವರ ರೀತಿ ಇದ್ರೆ ಹೇಗೆ ಬಾಳೋದು? ಅಥವಾ ಅಲ್ಲಿ ಯಾರಾದರೂ ಚಂದ್ರಕಾಂತನ ರೀತಿ ಇದ್ರೆ ಏನು ಮಾಡೋದು? ಮುಂತಾದ ಹತ್ತು ಹಲವಾರು ಯೋಚನೆಗಳಿಂದ ಗೌರಿ ಬಸವಳಿದಳು. ಮುಂದೆ ತಾಯಿಗೆ ಎಲ್ಲ ವಿಷಯ ತಿಳಿದಾಗ ಏನನ್ನುವರು, ಆಮೇಲೆ ಪೂರ್ತಿಯಾಗಿ ತವರು ಮನೆ ಇಲ್ಲದಂತೆ ಆಗುವುದೇನೋ ಎಂದೆಲ್ಲ ಯೋಚಿಸುತ್ತಿದ್ದ ಗೌರಿಯ ಅಪ್ಪಣೆಯ ಹಂಗಿಲ್ಲದೆ ಕಣ್ಣೀರು ಸುರಿಯುತ್ತಲೇ ಇತ್ತು. ಸ್ವಲ್ಪ ಹೊತ್ತಿನ ನಿದ್ದೆಯ ನಂತರ ಅಹಲ್ಯ ಕಣ್ಣು ಬಿಟ್ಟು ನೋಡಿದಾಗ ತನ್ನದೇ ಲೋಕದಲ್ಲಿ ಮುಳುಗಿದ್ದ ಗೌರಿ ಕಂಡಳು. ಗೌರಿ, ನೀನು ಈ ರೀತಿ ಅಳ್ತಾ ಇದ್ರೆ ಜನ ನನ್ನ ತಪ್ಪು ತಿಳ್ಕೊತಾರಷ್ಟೇ, ಎಲ್ಲ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಂತ ಅಂದಳು ಅಹಲ್ಯ. ಅಯ್ಯೋ ಸಾರಿ ಅದಕ್ಕೆ, ಅಳಲ್ಲ ಇನ್ಮೇಲೆ ಅಂದಳು ಗೌರಿ ಗಾಬರಿಯಲ್ಲಿ. ಸುಮ್ಮನೆ ತಮಾಷೆ ಮಾಡಿದೆ ಗೌರಿ, I know ಈಗ ನಿನ್ನ ಮನಸ್ಸು ಎಷ್ಟು ಗೊಂದಲದಲ್ಲಿದೆ ಅಂತ ಗೊತ್ತು. ಗುರುತು ಪರಿಚಯ ಇಲ್ಲದವರ ಮನೆಗೆ ಹೋಗ್ತಾ ಇದ್ದೀನಿ ಅನ್ನೋ ಭಯ ನಿನಗಿರುತ್ತೆ. ಕೆಟ್ಟ ಅನುಭವಗಳೇ ನಿನಗೆ ಜಾಸ್ತಿ ಇರೋದ್ರಿಂದ ಅದು ಸಹಜ ಕೂಡ. ಈಗ ನಮ್ಮ ಮನೆಯವರ ಪರಿಚಯ ಸ್ವಲ್ಪ ನಿನಗೆ ಮಾಡ್ಕೊಡ್ತೀನಿ ಎಂದು ತನ್ನ ಮೊಬೈಲ್ನಲ್ಲಿದ್ದ ಕೆಲವು ಫೋಟೋಗಳನ್ನು ತೋರಿಸತೊಡಗಿದಳು. ಇವರು ನಮ್ಮ ಅಪ್ಪ ಅಮ್ಮ. ಅಪ್ಪನ ಹೆಸರು ಕೃಷ್ಣಮೂರ್ತಿ, ಅಮ್ಮ ಅಂಬುಜ. ಅಪ್ಪ ಗವರ್ನಮೆಂಟ್ ಕೆಲಸದಲ್ಲಿದ್ದರು, ಈಗ ರಿಟೈರ್ಡ್ ಆಗಿದ್ದಾರೆ. ಅಮ್ಮ ಹೌಸ್ ವೈಫ್. ಸದ್ಯಕ್ಕೆ ಮನೇಲಿರೋದು ಇವರಿಬ್ಬರೇ. ಒಬ್ಬ ತಮ್ಮ ಇದ್ದ ನನಗೆ, ಅವನು ದೆಹಲಿಯಲ್ಲಿ ಕೆಲಸ ಮಾಡ್ತಿದ್ದಾನೆ. ನಮ್ಮ ಮನೆಗೂ ಅಮ್ಮನ ಮನೆಗೂ 1 ಗಂಟೆ ಪ್ರಯಾಣ. ಇನ್ನು ಅವರನ್ನು ನೋಡಿ ಮಾತಾಡಿಸಿದ ಮೇಲೆ ನಿನಗೆ ಅವರ ಸ್ವಭಾವದ ಪರಿಚಯ ಆಗುತ್ತೆ. ಇಬ್ಬರು ಸಿಟಿಯಲ್ಲೇ ಬೆಳೆದಿರೋದ್ರಿಂದ ಸ್ವಲ್ಪ ಆಧುನಿಕತೆ, ವಿಶಾಲವಾದ ಮನಸ್ಸು ಎರಡೂ ಇದೆ. ನನ್ನ ಮತ್ತೆ ನನ್ನ ತಮ್ಮನ ಮಧ್ಯೆ ವ್ಯತ್ಯಾಸ ಮಾಡದೆ ಬೆಳೆಸಿದ್ದಾರೆ. ನಿನ್ನನ್ನು ಕೂಡ ಮನೆಯವಳಂತೆ ನೋಡ್ಕೋತಾರೆ. ಯೋಚನೆ ಮಾಡಬೇಡ ಅಂತ ಹೇಳಲ್ಲ ನಿನಗೆ. ಯೋಚನೆ ಮಾಡು, ಆದರೆ ಒಳ್ಳೆಯದನ್ನೇ ಯೋಚನೆ ಮಾಡು. ಓಕೆ, ಈಗ ನೀನು ಸ್ವಲ್ಪ ನಿದ್ದೆ ಮಾಡು ಎಂದು ಧೈರ್ಯ ತುಂಬಿದಳು ಅಹಲ್ಯ. ಅಷ್ಟರಲ್ಲಿ ಗೌರಿಯ ಮೊಬೈಲ್ ಒಡೆದುಕೊಳ್ಳಲು ಆರಂಭಿಸಿತು. ಅದರ ಪರದೆಯ ಮೇಲೆ ತೋರಿಸ್ತಿದ್ದ ಹೆಸರು ಚಂದ್ರಕಾಂತ್. ಅಹಲ್ಯ ಗೌರಿಯನ್ನ ನೋಡಿದಾಗ ಊರಿಗೆ ಬಂದಾಗ್ಲಿಂದ ಎರಡನೇ ಬಾರಿ ಅವರ ಫೋನ್ ಬರ್ತಾ ಇರುವುದು. ನಾನಂತೂ ಮಾತಾಡಿಲ್ಲ ಅವ್ರ ಜೊತೆ ಎಂದಳು. ಈಗಲೂ ಮಾತಾಡಬೇಡ, ನಿಧಾನವಾಗಿ ಅದರ ಬಗ್ಗೆ ಯೋಚನೆ ಮಾಡಿದ್ರಾಯ್ತು. ಈಗ ಫೋನನ್ನ ಸ್ವಿಚ್ ಆಫ್ ಮಾಡಿಟ್ಬಿಡು ಎಂದಳು ಅಹಲ್ಯ. ಅಹಲ್ಯ ಹೇಳಿದಂತೆಯೇ ಫೋನ್ ಸ್ವಿಚ್ ಆಫ್ ಮಾಡಿಟ್ಟು ತನ್ನ ಯೋಚನೆಗಳಿಗೆ ಸ್ವಲ್ಪ ವಿರಾಮ ಕೊಟ್ಟು ನಿದ್ರಾದೇವಿಗೆ ಶರಣಾದಳು ಗೌರಿ. ನನ್ನ ಫೋನ್ ಎತ್ತಲ್ವಾ, ಏನು ಅನ್ಕೊಂಡಿದ್ದಾಳೆ ನನ್ನ?
ಅವಳು ಮನೆ ಬಿಟ್ಟೋದ್ ಕೂಡಲೇ ನಾನು ಸುಮ್ಮನಾಗ್ಬಿಡ್ತೀನ? ಬಿಡಲ್ಲ. ಎಲ್ಲೋಗಿರ್ತಾಳೆ? ತವ್ರ ಮನೆ ಬಿಟ್ಟು ಬೇರೆ ಜಾಗ ಎಲ್ಲಿದೆ ಅವಳಿಗೆ? ಒಂದು ವಾರ ಆಗಿದೆ ಅವಳು ಅಲ್ಲಿಗೆ ಹೋಗಿ. ಇಷ್ಟರೊಳಗೆ ಅವಳಿಗೆ ಗಂಡ ಬಿಟ್ಟ ಹೆಣ್ಣಿನ ಬಾಳು ಹೇಗೆ ಅಂತ ಗೊತ್ತಾಗಿರುತ್ತೆ. ಇನ್ನೂ ಒಂದು ವಾರ ಕಾಯ್ತೀನಿ. ಆಮೇಲೆ ನಾನೇ ಅವಳ ಊರಿಗೆ ಹೋಗಿ ಅವರಪ್ಪ ಅಮ್ಮನ ಹತ್ರ ಮಾತಾಡಿ ಕರ್ಕೊಂಡು ಬರ್ತೀನಿ ಎನ್ನುತ್ತಾ ತನ್ನೊಳಗೆ ಯೋಚನೆ ರೂಪಿಸ್ತಿದ್ದ ಚಂದ್ರಕಾಂತ್. ಗೌರಿ ಎದ್ದೇಳು, ನಮ್ಮ ಸ್ಟಾಪ್ ಬಂತು ಎಂದು ಅಹಲ್ಯ ಎಬ್ಬಿಸುವವರೆಗೂ ಗೌರಿಗೆ ಎಚ್ಚರವಾಗಿರಲಿಲ್ಲ. ಬಸ್ ಇಳಿದು ಓಲಾ ಬುಕ್ ಮಾಡಿಕೊಂಡು ಅಂಬುಜಾರವರ ಮನೆಗೆ ಬಂದ್ರು. ಬಾರೋ ಕಂದ, ಎಷ್ಟು ದಿನ ಆಗಿತ್ತಪ್ಪಿ ನೀನ್ ನೋಡದೆ, ಅಮ್ಮಮ್ಮನ ನೆನಪಾಗ್ಲಿವೇನೋ ಬಂಗಾರ ಎನ್ನುತ್ತಾ ಅಹಲ್ಯಾಳ ಮಗನನ್ನ ಎತ್ತಿಕೊಂಡ್ರು ಅಂಬುಜ. ಬಾಮ ಗೌರಿ, ಬಾರೆಗುಂಡಿ ಕಾಲು ತೊಳ್ಕೊಳ್ಳಿ, ಊಟಕ್ಕೆ ತಟ್ಟೆ ಹಾಕ್ತೀನಿ ಅಂದ್ರು ಅಂಬುಜ. ಅಮ್ಮ ಒಂಚೂರು ಕುಡಿಯೋಕೆ ಏನಾದರೂ ಕೊಡು, ಸ್ವಲ್ಪ ಹೊತ್ಬಿಟ್ಟು ಊಟ ಮಾಡ್ತೀವಿ. ಸರಿ, ಜ್ಯೂಸ್ ಕೊಡ್ತೀನಿ ರೀ. ಗೌರಿ, ಪ್ರಯಾಣ ಆರಾಮಿತ್ತ? ಏನು ಸಂಕೋಚ ಮಾಡ್ಕೋಬೇಡಮ್ಮ, ನಾನು ಕೈಕಾಲು ತೊಳ್ಕೊಂಡು ಬರ್ತೀನಿ ಅಮ್ಮ. ಬಚ್ಚಲು ಮನೆ ಎಲ್ಲಿದೆ ಎಂದಳು ಗೌರಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಎಲ್ಲರೂ ಜೊತೆ ಕೂತು ಊಟ ಮಾಡಿದ್ರು. ಅಂಬುಜ ಹಾಗೂ ಕೃಷ್ಣಮೂರ್ತಿಗಳ ಆತ್ಮೀಯ ಮಾತುಕತೆಯಿಂದ ಗೌರಿಯ ಸಂಕೋಚ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತು. ನೀನು ನಮಗೆ ವಿಮಲಾ ಥರಾನೇ, ಅವಳು ನಮ್ಮನ್ನ ಅಂಬುಜತ್ತೆ ಮೂರ್ತಿ ಮಾವ ಅಂತಾನೆ ಕರೀತಾಳೆ, ನೀನು ಹಾಗೆ ಕರಿ, ಮತ್ತೆ ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗ್ಬೇಡ ಎಂದ್ರು ಅಂಬುಜ. ಯಾವ್ಯಾವಾಗ ಏನೇನು ಆಗ್ಬೇಕು ಅಂತ ಇರುತ್ತೋ ಅದೇ ಆಗುತ್ತೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡ. ಬದುಕು ಬಂದ ಹಾಗೆ ನಾವು ತಗೊಳ್ತಾ ಹೋಗ್ಬೇಕು ಅಷ್ಟೇ, ಆಯ್ತಾ? ನಾನೇನು ಪದೇ ಪದೇ ಉಪದೇಶ ಕೊಡ್ತಾ ಇರಲ್ಲಮ್ಮ. ಆಮೇಲೆ ಮೂರ್ತಿ ಮಾವ ಬರೀ ಬೋರು ಅನ್ಕೋಬೇಡ ಎನ್ನುತ್ತಾ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಗೌರಿಯಲ್ಲಿ ಆತ್ಮೀಯತೆಯ ಭಾವ ತುಂಬುತ್ತಿದ್ರು. ಪ್ರಯಾಣದ ಆಯಾಸಕ್ಕೆ ಗೌರಿ ಅಂದು ರಾತ್ರಿ ಬೇಗನೆ ನಿದ್ರಿಸಿದಳು. ಅವಳು ನಿದ್ರಿಸಿದ ನಂತರ ಅಹಲ್ಯ, ಅಂಬುಜ ಹಾಗೂ ಮೂರ್ತಿಯವರು ಮಾತನಾಡುತ್ತಾ ಕುಳಿತರು. ಅಹಲ್ಯ ಅವರಿಬ್ಬರಿಗೂ ಗೌರಿಯ ಮದುವೆ ಆದ ದಿನದಿಂದ ಹಿಡಿದು ಅವಳು ಮನೆ ಬಿಟ್ಟು ಬರೋವರೆಗೂ ನಡೆದ ಅಷ್ಟು ವಿಷಯಗಳನ್ನು ಚಾಚೂ ತಪ್ಪದೇ ಹೇಳಿದಳು. ಅಪ್ಪ, ಗೌರಿನ ಎಲ್ಲ ರೀತಿಯಲ್ಲೂ ಸುಧಾರಿಸ್ಬೇಕು. ಅವಳು ಅವಳೂರು ಮತ್ತೆ ಗಂಡನ ಮನೆ ಇಷ್ಟೇ ನೋಡಿರೋದು, ಬೇರೆ ಪ್ರಪಂಚದ ಅರಿವೇ ಇಲ್ಲ ಅವಳಿಗೆ. ಮಾನಸಿಕವಾಗಿಯೂ ಕೂಡ ಅವಳು ತುಂಬಾ ಸೋತಿದ್ದಾಳೆ. ನೋ ಪ್ರಾಬ್ಲಮ್, ಅವಳನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ. ಅವಳ ಗಂಡ ಅವಳನ್ನ ನೋಡಿದ್ರೆ ಇಂತಹ ವಜ್ರನ್ನ ನಾವು ಬಿಟ್ಟೋಗಿದ್ದು ಅಂತ ಹೊಟ್ಟೆ ಹುರ್ಕೋಬೇಕು, ಆ ಥರ ಅವಳನ್ನ ನೋಡ್ಕೋತೀವಿ. ಅದು ಅಪ್ಪ, ಅವಳ ಡೈವೋರ್ಸ್ ಆಗೋಗಿದೆ. ಮತ್ತೆ ಮತ್ತೆ ಅವಳ ಗಂಡನ ಮಾತು ಬೇಡಪ್ಪ. ಸರಿ ಬಿಡಮ್ಮ, ಗಂಡನ ಮಾತು ಬೇಡ. ಬಟ್ ಆ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿ ನೋಡಿದ್ಯಾ? ಇಲ್ಲಪ್ಪ, ಅದೆಲ್ಲ ನೀವೇ ನೋಡ್ಕೋಬೇಕು. ಸರಿ, ನಾನು ನೋಡ್ಕೋತೀನಿ. ಮತ್ತೆ ಏನದು ರಾಗ? ಅಜ್ಜು ಇಷ್ಟಪಡ್ತಿದ್ದ ಹುಡುಗಿ ಇವಳೇ ಅಪ್ಪ, ಆದರೆ ಅವಳಿಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ. ಮತ್ತೆ ಅಜ್ಜಿಗೂ ಇಲ್ಲಿ ಬಂದಿರೋ ಹುಡುಗಿ ಗೌರಿ ಅಂತ ಗೊತ್ತಿಲ್ಲ. ಓಹೋ, ಈ ಟ್ವಿಸ್ಟ್ ಬೇರೆ ಇದೆಯೋ? ಅದಕ್ಕೇನ ಅಂಬು ಅವರು ನಮ್ಮನ್ನ ಅತ್ತೆ ಮಾವ ಅಂತ ಕರಿ ಅಂದದ್ದು. Don't worry, ಇಬ್ರಿಗೂ ಏನು ಗೊತ್ತಾಗಲ್ಲ. ನಾವಂತೂ ಅವಳ ಮದ್ವೆ ಬಗ್ಗೆ ಏನು ಮಾತಾಡಲ್ಲ. ಮುಂದೆ ಋಣಾನುಬಂಧ ಇದ್ರೆ ಆಗ್ಲಿ, ಎಲ್ಲ ದೈವೇಚ್ಛೆ.
ನಮ್ಮ ಮೊದಲ ಗುರಿ ಅವಳನ್ನ ಆತ್ಮವಿಶ್ವಾಸ ಇರೋ ಹುಡುಗಿ ಹಾಕ್ಸೋದು, ಆಮೇಲೆ ಅವಳ ಕಾಲ್ ಮೇಲೆ ಅವಳು ನಿಲ್ಲೋ ಹಾಗೆ ಮಾಡೋದು. ಸರಿ ಸರಿ, ಯಾರಾದರೂ ಅವಳ ಬಗ್ಗೆ ಕೇಳಿದ್ರೆ ನನ್ನ ತಂಗಿ ಮಗಳು ಈಗ ಇಲ್ಲಿ ಓದೋಕ್ ಬಂದಿದ್ದಾಳೆ ಅಂತ ಹೇಳೋಣ ಅಂದ್ರು ಮೂರ್ತಿಗಳು. ಓಕೆ ಡನ್, ನಾನು ಇನ್ನೊಂದೆರಡು ದಿನ ಇಲ್ಲಿದ್ದು ಆಮೇಲೆ ನಮ್ಮ ಮನೆಗೆ ಹೋಗ್ತೀನಿ. ನಿಮ್ಮ ಅಳಿಯನಿಗೆ ಈಗಾಗಲೇ ಕೋಪ ಬಂದ್ಬಿಟ್ಟಿದೆ, ವಾರ ಆಗೋಯ್ತು ಮನೆ ಬಿಟ್ಟು ಅಂತ. ಅಷ್ಟರಲ್ಲಿ ಅಹಲ್ಯಳ ಫೋನ್ ರಿಂಗ್ ಆಯ್ತು. ಗೌರಿ ಬೆಳಗ್ಗೆ ಎದ್ದಾಗ ಮನೇಲಿ ಯಾರು ಕಾಣ್ಲಿಲ್ಲ. ತನ್ನ ರೂಮ್ನಿಂದ ಹೊರಗೆ ಬಂದವಳು ಅಡುಗೆ ಮನೆ ಕಡೆ ನೋಡಿದಳು. ಅಲ್ಲಿಯೂ ಯಾರು ಕಾಣ್ಲಿಲ್ಲ. ಮುಂದುಗಡೆ ಹಾಲ್ ಕೂಡ ಖಾಲಿ ಇತ್ತು. ಹೊಸ ಜಾಗದಲ್ಲಿ ಯಾರು ಕಾಣದೆ ಗೌರಿಗೆ ಗಾಬರಿ ಆಯ್ತು. ಟೈಮ್ ನೋಡಿದಾಗ 6:30 ತೋರಿಸ್ತಿತ್ತು. ಎಲ್ಲ ಎಲ್ಲೋದ್ರು ಎಂದು ಯೋಚಿಸುತ್ತಾ ಅಹಲ್ಯಾಳ ರೂಮಿನ ಕಡೆ ಹೋದಳು. ರೂಮ್ ಖಾಲಿ ಇತ್ತು. ಅಂಬುಜ ಅವರ ರೂಮಿನ ಕಡೆ ಹೋಗ್ಲೋ ಬೇಡವೋ ಎಂದು ಯೋಚಿಸುತ್ತಾ ಇದ್ದವಳು ಕೊನೆಗೆ ಬೇರೇನು ತೋಚದೆ ಅವರ ರೂಮಿನಲ್ಲಿ ಬಗ್ಗಿ ನೋಡಿದಳು. ಅಲ್ಲಿ ಅಂಬುಜಾರವರು ಯೋಗಾಸನ ಮಾಡ್ತಾ ಇದ್ರು. ಆಶ್ಚರ್ಯದಿಂದ ಅವರನ್ನ ನೋಡಿದ ಗೌರಿ ಹೊರಗೆ ಬಂದಾಗ ಮೂರ್ತಿಗಳು ಅಹಲ್ಯ ಇಬ್ರು ಜಾಗಿಂಗ್ನಿಂದ ಬರ್ತಿದ್ರು. ಟ್ರ್ಯಾಕ್ ಪ್ಯಾಂಟ್ ಟೀ ಶರ್ಟ್ ಹಾಕಿದ್ದ ಅಹಲ್ಯಾಳನ್ನ ಗೌರಿ ಅತಿ ಆಶ್ಚರ್ಯದಿಂದ ಬಿಟ್ಟ ಬಾಯಿ ಬಿಟ್ಟಂತೆ ನೋಡ್ತಾ ಇದ್ದಳು. ಅದಕ್ಕೆ ನೀವು ಡ್ರೆಸ್ನಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೀರಿ ಅಂದಳು. ನಾನು ಸೀರೆ ಉಡೋದು ಅತ್ತೆ ಮನೆಗೆ ಹೋದಾಗ, ಇಲ್ಲಿ ಬಂದಾಗ ಕಂಫರ್ಟಬಲ್ ಅನ್ಸೋ ಈ ಡ್ರೆಸ್ಸೇ ಹಾಕೋದು. ಗೌರಿ, ಇವತ್ತು ಫಸ್ಟ್ ಡೇ ಅಂತ ನಿನ್ನ ಬಿಟ್ಟಿದ್ದೀನಿ, ನಾಳೆಯಿಂದ ನೀನು ಜಾಗಿಂಗ್ಗೆ ಬರಬೇಕು, ಆಕ್ಟಿವ್ ಆಗಿರ್ಬೇಕು ಆಯ್ತಾ ಎಂದರು ಮೂರ್ತಿಗಳು. ಆಯ್ತು ಮವ, ಈಗ ನಿಮಗೆ ಕಾಫಿ ಮಾಡ್ಲಾ ಎಂದಳು ಗೌರಿ. ಅಷ್ಟರಲ್ಲಿ ಅಂಬುಜಾರವರು ಹೊರಗೆ ಬಂದರು. ಅವರು ಕೂಡ ಟೀ ಶರ್ಟ್ ಟ್ರ್ಯಾಕ್ ಪ್ಯಾಂಟ್ ಹಾಕಿದ್ರು. ಅತ್ತೆ, ಈ ಡ್ರೆಸ್ನಲ್ಲಿ ನೀವು ಅತ್ತಿಗೆಯ ಅಕ್ಕ ಅನಿಸ್ತೀರ, ಈ ಡ್ರೆಸ್ ನಿಮಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಎಂದಳು. ಸಣ್ಣ ಊರಲ್ಲಿ ಬೆಳೆದ ಗೌರಿಗೆ ಅವರು ಆಧುನಿಕವಾಗಿ ಡ್ರೆಸ್ ಮಾಡಿರುವುದು ಸೋಜಿಗ ಅನ್ನಿಸ್ತಿತ್ತು. ಅವಳು ನೋಡಿದ ಹಿರಿಯರೆಲ್ಲರೂ ಸೀರೆಯನ್ನೇ ಉಡ್ತಿದ್ರು. ಪದ್ಮಾ ಕೂಡ ಮನೇಲಿರುವಾಗ ನೈಟಿ, ಹೊರಗಡೆ ಹೋಗುವಾಗ ಸೀರೆ ಉಡ್ತಿದ್ರು. ಗೌರಿಗೆ ನೈಟಿ ಇಷ್ಟವಾಗದ ಕಾರಣ ಅವಳು ಯಾವಾಗಲೂ ಸೀರೆಯನ್ನೇ ಧರಿಸ್ತಾ ಇದ್ದಳು. ಗೌರಿ, ಅಮ್ಮ ಅಜ್ಜಿ ಆದ ಕೂಡಲೇ ಪಂಡ್ರಿಬಾಯಿ ಥರ ಡ್ರೆಸ್ ಮಾಡ್ಕೊಂಡಿರ್ತಾರೆ ಅನ್ಕೊಂಡ್ಯಾ? ನಮ್ಮಮ್ಮ ಫುಲ್ ಮಾಡ್ರನ್ ಕಣೆ, ಅವ್ರ ಡ್ರೆಸ್ ಸೆನ್ಸ್ ನಂಗೆ ಕೂಡ ಇಲ್ಲ. ಇನ್ನು ಭಾರಿ ಭಾರಿ ತಿಳ್ಕೊಳ್ಳೋದಿದೆ ನಮ್ಮಮ್ಮನ ಬಗ್ಗೆ ನಿಂಗೆ ಎನ್ನುತ್ತಾ ನಕ್ಕಳು ಅಹಲ್ಯ. ಅಂಬುಜಾರವರು ಮಾಡಿಕೊಟ್ಟ ಕಾಫಿ ಕುಡಿದು ಒಬ್ಬೊಬ್ಬರು ಒಂದೊಂದು ಕೆಲಸಕ್ಕೆ ಹೊರಟರು. ಮೂರ್ತಿಗಳು ಸ್ನಾನ ಪೂಜೆ ಎಂದು ಹೊರಟ್ರೆ ಅಂಬುಜಾರವರು ಅಡುಗೆ ಮನೆ ಕಡೆ ಹೋದರು. ಅಹಲ್ಯ ಮನೆ ಕ್ಲೀನ್ ಮಾಡಲು ಮೊದಲಾದಳು. ಗೌರಿ ಅಂಬುಜಾರವರಿಗೆ ಹೆಲ್ಪ್ ಮಾಡಲು ಹೋದಳು. ಗೌರಿಯು ಸ್ನಾನಕ್ಕೆ ಹೊರಡುವಾಗ ಅಹಲ್ಯ ತನ್ನದೊಂದು ಚೂಡಿದಾರನ್ನ ತಂದುಕೊಟ್ಟಳು. ಅಯ್ಯೋ ಬೇಡ ಅದಕ್ಕೆ, ನನಗಿದೆಲ್ಲ ಅಭ್ಯಾಸ ಇಲ್ಲ, ನಾನು ಸೀರೆನ ಉಡ್ಕೋತೀನಿ ಎಂದಳು ಗೌರಿ ಸಂಕೋಚದಿಂದ. ಅಭ್ಯಾಸ ಇಲ್ವಾ? ನೀನು ಉಟ್ಬೇಕಾದ್ರೇನೆ ಸೀರೆ ಉಟ್ಕೊಂಡು ಹುಟ್ಟಿದ್ಯಾ? ಅದು ಅಭ್ಯಾಸ ಮಾಡ್ಕೊಂಡಿದ್ದೆ ತಾನೇ. Be a Rome while you are in Rome ಅನ್ನೋ ಗಾದೆ ಕೇಳಿದ್ವಾ ನೀನು? ನಾವು ಎಲ್ಲಿರ್ತೀವೋ ಅಲ್ಲಿಗೆ ತಕ್ಕ ಹಾಗೆ ನಾವಿರಬೇಕು. ಹೋಗು, ಸ್ನಾನ ಮಾಡಿಕೊಂಡು ಈ ಡ್ರೆಸ್ಸನ್ನು ಹಾಕೊಂಡ್ ಬಾ ಅಂದರು ಅಂಬುಜ. ಸ್ನಾನ ಮುಗಿಸಿ ತಾವು ಹೇಳಿದ ಹಾಗೆ ತಯಾರಾದ ಗೌರಿಯನ್ನ ಕಂಡು ಅಂಬುಜ ಹಾಗೂ ಅಹಲ್ಯಾಗೆ ತುಂಬ ಸಂತೋಷವಾಯಿತು. ತಿಂಡಿ ತಿಂದಾದ ಮೇಲೆ ಮೂರ್ತಿಗಳು ಲೈಬ್ರರಿಗೆಂದು ಹೋದ್ರೆ ಅಹಲ್ಯ ಅಂಬುಜ ಗೌರಿಯೊಡನೆ ಮಾತಿಗೆ ಆರಂಭವಿಟ್ಕೊಂಡ್ರು.
ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಗೌರಿ? ನನ್ಗೇನು ತೋಚ್ತಾ ಇಲ್ಲ ಅತ್ತೆ. ಹಾಗಂದ್ರೆ ಹೇಗಮ್ಮ, ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪನಾದ್ರೂ ನೀನು ಯೋಚನೆ ಮಾಡ್ಬೇಕಲ್ವಾ? ನಿನ್ನ ಆಸೆಗಳು ಏನು, ಗುರಿ ಏನು ಅಂತ ಗೊತ್ತಾದ್ರೆ ತಾನೇ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದು. ಅತ್ತೆ, ಮೊದಲು ನನಗೆ ಒಂದು ಕೆಲಸ ಬೇಕು. ಗುಡ್. ಈ ಥರ ನಿಂಗೇನು ಅನ್ಸುತ್ತೋ ಅದನ್ನ ಹೇಳ್ಕೋಬೇಕು. ಎದುರುಗಡೆ ಇರೋರ್ಗೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದು ನೀನು ಹೇಳ್ದೆ ಹೇಗೆ ಗೊತ್ತಾಗಬೇಕು ಅಲ್ವಾ? ಹೌದು ಅತ್ತೆ, ನೀವು ಹೇಳೋದು ಸರಿ. ಈಗ ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ, ಸ್ವಲ್ಪ ಬೇಜಾರಾಗ್ಬೋದು ನಿಂಗೆ, ಆದರೂ ಅನಿವಾರ್ಯ. ಕೇಳಿ ಅತ್ತೆ, ತೊಂದರೆ ಇಲ್ಲ. ನಿನ್ನ ಮತ್ತು ಶಶಿಕಾಂತನ ನಡುವೆ ಸಂಬಂಧ ಹೇಗಿತ್ತು? ಸಂಬಂಧವೇ ಇರಲಿಲ್ಲ ಅತ್ತೆ. ಮದುವೆ ಆದ ದಿನ ಅವರು ಮನೆ ಬಿಟ್ಟು ಹೋದವರು ಮತ್ತೆ ಬಂದಿದ್ದು 3 ದಿನಗಳ ಮೇಲೇನೆ. ಅವತ್ತೇ ನನಗೆ ಅವರ ವಿಷಯ ಎಲ್ಲ ಹೇಳಿದ್ರು. ಆಮೇಲೆ ಅವರು ಆ ಮನೆಗೆ ಬರ್ತಾ ಇದ್ದಿದ್ದೇ ಅಪರೂಪ. ಬಂದರೂ ಒಂದೆರಡು ಗಂಟೆ ಇದ್ದೋಗ್ತಿದ್ರು. ಹಾಗಾಗಿ ನನಗೂ ಅವ್ರಿಗೂ ಅಂತಹ ಆತ್ಮೀಯತೆ ಕೂಡ ಬೆಳಿಲಿಲ್ಲ. ಅವರಿಗೆ ಹುಷಾರಿಲ್ಲದಿದ್ದಾಗ ಕೂಡ ಒಬ್ಬ ಅಸಹಾಯಕ ಅಂತ ಅವರ ಸೇವೆ ಮಾಡದೆ ಹೊರತು ಗಂಡ ಅನ್ನೋ ಭಾವನೆಯಲ್ಲಿ ಅಲ್ಲ. ಹಾಗಿದ್ರೆ ಅವ್ರ ಮೇಲೆ ನಿನಗೆ ಪ್ರೀತಿ ಹುಟ್ಲೇ ಇಲ್ವಾ ಗೌರಿ? ಈ ಬಾರಿ ಕೇಳಿದ್ದು ಅಹಲ್ಯ. ಹೇಗೆ ಹುಟ್ಟೋಕ್ ಸಾಧ್ಯ? ಮದುವೆಗೆ ಮುಂಚೆ ನಾನು ಅವರ ನೋಡಿದ್ದು ಒಂದೇ ಬಾರಿ. ಮದುವೆ ದಿನ ಕೂಡ ನನ್ನೊಂದಿಗೆ ಮಾತಾಡಿಲ್ಲ. ಅವರ ಕೈ ಬೆರಳು ಕೂಡ ಸೋಕದ ಹಾಗೆ ತಾಳಿ ಕಟ್ಟಿರೋ ವ್ಯಕ್ತಿ ಮೇಲೆ ಯಾವ ರೀತಿಯ ಭಾವನೆಗಳು ಹುಟ್ಟೋಕ್ ಸಾಧ್ಯ ಹೇಳಿ? ಹಾಗಾದ್ರೆ ನೀನು ಯಾರನ್ನು ಇಷ್ಟಪಟ್ಟೇ ಇಲ್ವಾ ಗೌರಿ? ಇಲ್ಲ ಅದ್ಕೆ ಎಂದು ಗೌರಿಯ ನಾಲ್ಗೆ ಹೇಳಿದ್ರು. ಇಷ್ಟಪಟ್ಟಿಲ್ವಾ ಎಂದು ಮನದ ಮೂಲೆಯಲ್ಲಿ ಪ್ರತಿಷ್ಠೆಯಾಗಿದ್ದ ಜೋಡಿ ಕಣ್ಣುಗಳು ಗೌರಿಯನ್ನ ಕೆಣಕುತ್ತಾ ಕೇಳ್ತಾ ಇದ್ದವು. ನಿನ್ನ ಡೈವೋರ್ಸ್ ಪ್ರೊಸೀಜರ್ ಎಲ್ಲ ಮುಗ್ದಿದೆಯಾ ಗೌರಿ ಎಂದು ಕೇಳಿದ್ರು ಅಂಬುಜ, ಮುಂದೆ ಯಾವ ತೊಂದರೆಯೂ ಅವಳಿಗಾಗಬಾರ್ದು ಎಂಬ ಮುಂದಾಲೋಚನೆಯಿಂದ. ಹೌದು ಅತ್ತೆ, ಎಲ್ಲ ಮುಗ್ದಿದೆ. ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹತ್ತಿರವೇ ಇದೆ ಎಂದಳು ಗೌರಿ. ನಿಮ್ಮ ಮಾವ ಬಂದ ಮೇಲೆ ಅದನ್ನೆಲ್ಲ ಒಂದ್ಸಾರಿ ಅವ್ರಿಗೆ ತೋರಿಸ್ಬಿಡು ಎಂದರು ಅಂಬುಜ. ಅಮ್ಮ, ಒಂದು ವಿಷಯ ಹೇಳೋದು ಮರ್ತೋಯ್ತು ನೋಡು. ಆ ಚಂದ್ರಕಾಂತ ಇವಳಿಗೆ ಇನ್ನೂ ಕಾಲ್ ಮಾಡ್ತಾನೆ ಇದ್ದಾನಮ್ಮ. ಇವಳು ಅವನ ಕಾಲನ್ನ ರಿಸೀವ್ ಮಾಡ್ತಿಲ್ಲ. ಹೌದಾ? ಇನ್ನೊಂದ್ಸರಿ ಫೋನ್ ಬಂದರೆ ರಿಸೀವ್ ಮಾಡು, ಏನು ಮಾತಾಡ್ತಾನೆ ನೋಡೋಣ. ಮೋಸ್ಟ್ಲಿ ಸಾರಿ ಕೇಳೋಕಿರ್ಬೋದು. ಈಗ ಎಲ್ಲ ಎಂಕ್ವೈರಿ ಮುಗ್ದಿದ್ರೆ ಊಟಕ್ಕೆ ಹಾಕು, ಹಸಿವಾಗ್ತಿದೆ, ಅಪ್ಪನೂ ಬರೋ ಹೊತ್ತಾಯ್ತು ಎಂದು ಹೊರಟಳು ಅಹಲ್ಯ. ಮೂರ್ತಿಗಳು ಬಂದ ಮೇಲೆ ಊಟ ಮಾಡಿ ಎಲ್ಲರೂ ಹರಟೆ ಹೊಡಿತಾ ಕುಳಿತರು. ಆಗ ಮತ್ತೆ ಗೌರಿಯ ಮೊಬೈಲ್ಗೆ ಚಂದ್ರಕಾಂತನ ಫೋನ್ ಬಂತು. ಗೌರಿಗೆ ಫೋನ್ ರಿಸೀವ್ ಮಾಡಲು ಹೇಳಿ ಸ್ಪೀಕರ್ನಲ್ಲಿ ಇಟ್ರು. ಹಾಗೆ ಆ ಕಾಲ್ ರೆಕಾರ್ಡ್ ಆಗುವ ಹಾಗೆ ಮಾಡಿಟ್ರು. ಏನ್ ಗೌರಿ, ತವ್ರ ಮನೆಗೆ ಹೋದ್ಮೇಲೆ ನಮ್ಮನ್ನೆಲ್ಲ ಮರ್ತ್ಬಿಟ್ಯಾ ಹೇಗೆ? ಹೇಗಿದೆ ತವರ ಸುಖ? ಗಂಡ ಬಿಟ್ಟವಳ ಬಾಳಿನ ಬೆಲೆ ಏನು ಅಂತ ಗೊತ್ತಾಯ್ತಾ? ಊರಲ್ಲಿ ಎಲ್ಲರೂ ಮಂಗಳಾರತಿ ಮಾಡಿದ್ರು ತಾನೇ? ನನ್ನ ತಮ್ಮ ಬಿಟ್ಟ ಹೆಣ್ಣಾದರೂ ನಾನು ದೊಡ್ಡ ಮನಸ್ಸಿನಿಂದ ನಿನ್ನ ಮದುವೆ ಆಗೋಕೆ ಒಪ್ಕೊಂಡಿದ್ದೆ ತಾನೇ. ಈಗ ಕಟ್ಕೊಳ್ಳಲ್ಲ, ನಿನ್ನ ಇಟ್ಕೋತೀನಿ. ಅದ್ಯಾರು ಬಂದು ತಡಿತಾರೋ ನೋಡ್ತೀನಿ.
ಅಸಹಾಯಕಳಾದ ಗೌರಿಯನ್ನ ಹೆದರಿಸಿಯಾದ್ರೂ ತನ್ನ ವಶಕ್ಕೆ ಪಡೆಯಬೇಕೆಂದಿದ್ದ ಚಂದ್ರಕಾಂತನ ಎಲುಬಿಲ್ಲದ ನಾಲಿಗೆ ಹೇಗೆ ಬೇಕೋ ಹಾಗೆ ಹರಿದಾಡ್ತಿತ್ತು. Thanks mister Chandrakant, ನಿಮ್ಮ ವಿರುದ್ಧ ಯಾವುದೇ ಸಾಕ್ಷಿಗಳಿಲ್ಲದೆ ಹೇಗೆ ಕೇಸ್ ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನೀವೇ ಸಾಕ್ಷಿಯನ್ನ ಕೊಟ್ಬಿಟ್ರಿ. ಗೌರಿ, ಈಗ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ಬಿಡೋಣ ಎಂದು ಹೇಳಿದ್ರು ಕೃಷ್ಣಮೂರ್ತಿ. ಹಲೋ, ಯಾರು ಮಾತಾಡ್ತಾ ಇರೋದು? ಏನ್ ಕಂಪ್ಲೇಂಟ್? ಏನ್ ಮಾತಾಡ್ತಾ ಇದ್ದೀರಾ ನೀವು? ನಾನೇನ್ ಸಾಕ್ಷಿ ಕೊಟ್ಟೆ ನಿಮ್ಗೆ? ಚಂದ್ರಕಾಂತ್ ಗಾಬರಿಯಿಂದ ಕೇಳಿದನು. ಹೇಗೂ ಗೌರಿ ಮೆದು ಸ್ವಭಾವದ ಹುಡುಗಿ, ಅವಳ ಅಪ್ಪ ಅಮ್ಮ ಮರ್ಯಾದೆಗೆ ಅಂಜುವ ಜನಗಳು, ಮತ್ತೆ ಆರ್ಥಿಕವಾಗಿ ಅಷ್ಟೇನು ಸಬಲರಲ್ಲದ ಅವರನ್ನ ಮಣಿಸುವುದು ತನಗೇನು ದೊಡ್ಡದಲ್ಲವೆಂದು ತಿಳಿದಿದ್ದ ಚಂದ್ರಕಾಂತ್ ಈಗ ಕೇಳಿದ ಗಡಸು ಧ್ವನಿಗೆ ಗಾಬರಿಯಾದನು. ನಾನು ಲಾಯರ್ ಕೃಷ್ಣಮೂರ್ತಿ, ಗೌರಿಯ ಮಾವ. ನಿಮ್ಮ ಕುಟುಂಬದಿಂದ ಗೌರಿಗೆ ಅವರ ಕುಟುಂಬಕ್ಕೆ ಆಗಿರೋ ಅನ್ಯಾಯ ಎಲ್ಲ ನನಗೆ ಗೊತ್ತಾಗಿದೆ. ಅದಕ್ಕೆ ತಕ್ಕ ಶಾಸ್ತಿ ಮಾಡೋಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ದಿನ ತಡ್ಕೊಳ್ಳಿ, ನಿಮ್ಮ ಮನೆ ಬಾಗಿಲಿಗೆ ನೋಟಿಸ್ ಬರುತ್ತೆ. ಬೇಕು ಅಂದಾಗ ಮದುವೆ ಆಗಿ, ಬೇಡ ಅಂದಾಗ ಬಿಟ್ಟು ಹೋಗಿದ್ದಾನಲ್ವಾ ನಿನ್ ತಮ್ಮ, ಅವನನ್ನು ಕರೆಸ್ತೀವಿ, ಎಲ್ರಿಗೂ ಒಂದು ಪಾಠ ಕಲಿಸ್ತೀನಿ ಇರಿ ಎಂದರು ಕೃಷ್ಣಮೂರ್ತಿಗಳು ಜೋರಿನಿಂದ. ಅವರ ಜಬರ್ದಸ್ತಿನ ಧ್ವನಿ ಕೇಳಿಯೇ ಚಂದ್ರಕಾಂತ್ ಹೆದರಿದ. ಈಗ ಕೇಸ್ ಎಂದೆಲ್ಲ ಮಾತಾಡ್ತಿರುವುದು ಅವನಿಗೆ ಭಯವನ್ನ ಉಂಟು ಮಾಡಿತ್ತು. ಏನು ಬದಲು ನುಡಿಯದೆ ಕರೆಯನ್ನ ತುಂಡರಿಸಿದ್ದ. ಹೇಗೂ ಅವಳು ಮನೆ ಬಿಟ್ಟು ಹೋಗಾಗಿದೆ, ಯಾಕೆ ಇಲ್ಲದ ತೊಂದರೆ ಮೈ ಮೇಲೆ ಎಳೆದುಕೊಳ್ಳುವುದು ಎಂದುಕೊಂಡು ಚಂದ್ರಕಾಂತ ಗೌರಿ ಮೇಲಿನ ಆಸೆಯನ್ನ ಬಿಟ್ಬಿಟ್ಟ. ಇಷ್ಟೇ ಕಣಮ್ಮ ಲೋಕ, ನೀನು ಹೆದರಿದ್ರೆ ಹೆದರಿಸ್ತಾರೆ, ಹೆದರು ನಿಂತ್ರೆ ಹೆದರ್ಕೊಳ್ತಾರೆ. ನಾವು ಗಟ್ಟಿಯಾಗಬೇಕು. ಇನ್ಮೇಲೆ ನಿನ್ನ ಹೊಸ ಜೀವನ ಶುರು. ನನ್ಗಾಗಲ್ಲ, ನಂಗೆ ಬರಲ್ಲ, ನಂಗೆ ಗೊತ್ತಿಲ್ಲ, ಅದೆಲ್ಲ ನನಗೆ ಇಷ್ಟ ಇಲ್ಲದ ಪದಗಳು. ನಿನ್ ಬಾಯಲ್ಲಿ ಆ ಮಾತುಗಳೆಲ್ಲ ಬರಲೇಬಾರ್ದು, ತಿಳಿತಾ? ಹಾ ಎಂದು ತಲೆ ಅಲ್ಲಾಡಿಸಿದಳು ಗೌರಿ. ಬಾಯಿ ಬಿಟ್ಟು ಮಾತಾಡೆ ತಾಯಿ, ಮಾತಿಗೇನು ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ ಎಂದು ಕಾಲೆಳೆದಳು ಅಹಲ್ಯ. ಇವತ್ತು ಸಂಜೆ ಸ್ವಲ್ಪ ಹೊರಗಡೆ ಹೋಗ್ಬೇಕು, ನನ್ನ ಸೀರೆಗೆ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟು ಬರಬೇಕು. ಗೌರಿ, ನಾನು ನೀನು ಹೋಗಿ ಬರೋಣ ಎಂದರು ಅಂಬುಜ. ಅಂದಿನಿಂದಲೇ ಗೌರಿಗೆ ಜೀವನದ ಪಾಠ ಶುರುವಾಗೋದ್ರಲ್ಲಿತ್ತು.